ದಶರಥ ಪ್ರಿಯ ಪುತ್ರ ಶ್ರೀರಾಮಚಂದ್ರ ಮಹಾರಾಜ್ ಕೆ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ನಮ್ಮ ರಾಷ್ಟ್ರ ಭಕ್ತ ಬಳಗಕ್ಕೆ, ರಾಷ್ಟ್ರ ಬಳಗ ಭಕ್ತರಿಗೆ ಜೈ ಶ್ರೀರಾಮ್.
ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ, ದಯಮಾಡಿ ಪತ್ರಿಕಾ ಮಾಧ್ಯಮದವರಿಗೆ ಈಗಾಗಲೇ ತಡ ಆಗಿದೆ, 5 ನಿಮಿಷ ಕೂತ್ಕೊಳ್ಳಿ. ಈಗ ನಮ್ಮ ಹೊಸದಾಗಿ ಸೇರ್ಪಡೆ ಆಗಿರ್ತಕ್ಕಂಥ ಸತೀಶ್ ಅವರು ಮಾತಾಡ್ತಾರೆ, ಅದಾದ ನಂತರ ಈಶ್ವರಪ್ಪನವ್ರು ಮಾತಾಡ್ತಾರೆ, ಅದಾದ ನಂತರ ಮತ್ತೆ ತಮ್ಮೆಲ್ಲರಿಗೂ ಕೂಡ ಶಾಲು ಹಾಕೋದ್ರ ಮೂಲಕ.
ವೇದಿಕೆಯಲ್ಲಿರುವಂತಹ ಎಲ್ಲ ಮುಖ್ಯ.
ಏನ್ರಿ ಅಶೋಕ್, ನಮ್ಮನ್ನು ಸೇರಿಸ್ಕೊಳ್ರಪ್ಪ ಪಕ್ಷಕ್ಕೆ.
ನಾನು ಹೇಳಕ್ ಇಷ್ಟಪಡ್ತೀನಿ.
ಕಾಂತೇಶ್ ಅವರೇ, ಎಂ ಶಂಕರ್ ಅವರೇ, ಸುವರ್ಣ ಶಂಕರ್ ಅವರೇ, ವಿಶ್ವಾಸ್ ಅವರೇ, ಬಾಲು ಅವರೇ, ಶ್ರೀಕಾಂತ್ ಅವರೇ, ಎಲ್ಲ ನಮ್ಮ ಮುಂಚೆಯಿಂದಲೂ ಕೂಡ ಈ ಸಂಘಟನೆ ಕಟ್ಟೋದಕ್ಕೆ ಬಹಳ ವ್ಯವಸ್ಥಿತ ಓಡಾಟ ಮಾಡ್ಕೊಂಡು ಬಂದಿರ್ತಾರೆ ನಮ್ಮ ನಾಯಕರೇ. ಬಹಳ ಸಂತೋಷ ಅಂತಂದ್ರೆ ರಾಷ್ಟ್ರಭಕ್ತ ಬಳಗಕ್ಕೆ ಇವತ್ತು ಕಾಂಗ್ರೆಸ್ಸು, JDS, BJP ನಾಯಕರುಗಳು ಅಲ್ಲದೆ ವಿವಿಧ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾರಂತ ಸಮಾಜ ಸೇವಕರು ಇವತ್ತು ಬರ್ತಾ ಇರೋದು ತುಂಬ ಸಂತೋಷ. ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತೇನಿರಲಿಲ್ಲ, ಆದರೆ ರಾಷ್ಟ್ರಭಕ್ತರ ಬಳಗದ ಒಂದಿಬ್ಬರನ್ನ ಪ್ರಮುಖರನ್ನ ಕರ್ಕೊಂಡು ಹೋಗ್ಬಿಟ್ರೆ ಇಡೀ ಶಿವಮೊಗ್ಗದಲ್ಲಿ, ರಾಜ್ಯದಲ್ಲಿ ರಾಷ್ಟ್ರಭಕ್ತ ಬಳಗ ಇರೋದೇ ಇಲ್ಲ, ಆ ಸಂಘಟನೆನೇ ಇರೋದಿಲ್ಲ, ಇದಕ್ಕೆ ಶಕ್ತಿನೇ ಇಲ್ಲ. ಮತ್ತು ಈಶ್ವರಪ್ಪನು ಕೂಡ ಬಿಜೆಪಿ ಇವತ್ತು ನಾಳೆ ಬಂದೇ ಬಿಡ್ತಾರೆ. ಈ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ನಡೆಸಿದ್ರು. ನಾನು ಅಹಲ್ಯಾಬಾಯಿ ಹೋಳ್ಕರ್ ಅವರ ಒಂದು ಜನ್ಮದಿನಾಚರಣೆಯ 300ನೇ ಜನ್ಮದಿನಾಚರಣೆ ಆಚರಣೆಗೆ ಬೀದರ್ಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತರು ಫೋನ್ ಮಾಡಿದ್ರು, ಅಣ್ಣ ಈ ರೀತಿ ನಮ್ಮ ಒಬ್ಬಿಬ್ಬ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಏನ್ ಮಾಡೋದು? ಮುಂಚೆ ಆ ಕಾರ್ಯಕರ್ತರು ಮಾತಾಡಿಸಿ ಏನ್ ಹೇಳಿದ್ರು ಕೇಳಿ ಅಂತ ಸತೀಶ್ ಮಾತಾಡಿದ್ರು. ಈಗ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇವತ್ತು ಬಂದರು ವಾಪಸ್ ಇನ್ನೊಂದು ಸೇರ್ಪಡೆ. ಯಾಕೆಂತಂದ್ರೆ ನೋಡ್ತಾ ಇದ್ದೀರಿ ನೀವು, ಇವ್ರಿಗೆ ಪ್ರಮುಖರು ಎಲ್ಲ ಬಂದಿರೋರು, ಇವ್ರನ್ನೇ ಕೂರ್ಸಕ್ ನಮ್ ಕೈಲಿ ಆಗ್ತಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ತಾಗಿ ಪತ್ರಿಕಾಗೋಷ್ಠಿ ಆದ್ಮೇಲೆ ಕೆಲವರು ಬರುವಂತ ಐತೆ, ಅಲ್ಲಿ ಕೂರಿಸಿದೆ. ಈ ರೀತಿ ರಾಷ್ಟ್ರಭಕ್ತ ಬಳಗ ಬರುವಂತ ದಿನಗಳಲ್ಲಿ ಕೇವಲ ಚುನಾವಣೆ ಅಲ್ಲ, ಚುನಾವಣೆ ಅನ್ನೋಂಥ ಪ್ರಶ್ನೆ ಬಂದ್ರೆ ಬರೆದಿಟ್ಕೊಳ್ಳಿ, ಯಾವತ್ತೇ ಚುನಾವಣೆ ಅಂತ ಬಂದ್ರು ಕೂಡ 35 ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತೇವೆ, 100ಕ್ಕೆ 100 ಪೂರ್ಣ ಬಹುಮತ ತಗೊಂಡೇ ತಗೋತೇವೆ. ಇದು ಒಂದು. ಎರಡನೇದು, ಮೊನ್ನೆ ಮನೆ ಯಡಿಯೂರಪ್ಪನ ಮನೆಗೆ ಹೋಗ್ಬಿಟ್ಟು ಬಂದೆ, ಅವ್ರ ಮಗ ಮೊಮ್ಮಗನ ಮದುವೆ. ಟಿವಿನವರು ಕೂಡ ಹಾಕಿದ್ರು, ಪತ್ರಿಕೆಗಳಲ್ಲೂ ಹಾಕಿದ್ರು, ಓ ಇನ್ನೇನು ಈಶ್ವರಪ್ಪ ಬಿಜೆಪಿ ಹೋದ ಅನ್ನಂತ ಮಾತ್ರ ಶುರು ಮಾಡಿದ್ರು. ಯಾವ ವಿಚಾರವನ್ನ ಸಿದ್ಧಾಂತವನ್ನ ಇಟ್ಕೊಂಡು ರಾಷ್ಟ್ರಭಕ್ತ ಬಳಗದ ಮುಖಾಂತರ ಹೊರಟಿದೀವೋ ಆ ಸಿದ್ಧಾಂತಗಳ ಬಗ್ಗೆ ಚರ್ಚೆ ಆಗ್ಬೇಕು, ಅದು ಬಗೆಹರಿಬೇಕು. ಅಲ್ಲಿ ತನಕ ಬಿಜೆಪಿಗೆ ಹೋಗಂತ ಪ್ರಶ್ನೆ ಇಲ್ಲ. ನನ್ನ ಯಡಿಯೂರಪ್ಪನ ಸಂಬಂಧ ಅಣ್ಣ ತಮ್ಮಂದ್ರ ಸಂಬಂಧ. ರಾಜಕಾರಣದಲ್ಲಿ ನಾನು, ಯಡಿಯೂರಪ್ಪನವರು, ಶಂಕರಮೂರ್ತಿಯವರು, ಆನಂದರಾಯರು, ನಾವೆಲ್ಲರೂ ಕೂಡ ಶಿವಮೊಗ್ಗದಲ್ಲಿ ಆ ಹಿರಿಯರ ಶಂಕರಮೂರ್ತಿಯವರು, ಆನಂದರಾಯರು, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಆ ಪಕ್ಷವನ್ನ ಕಟ್ಕೊಂತ ಬಂದಿದ್ವಿ. ಒಂದ್ ರೀತಿ ಹಿರಿಯಣ್ಣ ಇದ್ದೆ ನನಗೆ ಯಡಿಯೂರಪ್ಪನವರು. ಇತ್ತೀಚೆಗೆ ನಾನು ಆಸ್ಪತ್ರೆಯಲ್ಲಿ ಇದ್ದೆ, ಫೋನ್ ಮಾಡಿದ್ರು ಯಡಿಯೂರಪ್ಪನವರು, ಹೇಗಿದೆಪ್ಪ ಆರೋಗ್ಯ ಅಂತ, ಏನ್ ತೊಂದರೆ ಎಲ್ಲ ಸುಧಾರಿಸಿದೆ ಅಂತ. ನಾನು ಹುಟ್ಟುಹಬ್ಬ ಅನೇಕ ಹಿರಿಯರು ಪತ್ರಿಕೆಗಳ ಮುಖಾಂತರ ಅವ್ರ ಶುಭಾಶಯಗಳನ್ನು ಹಾಕಿದ್ರು. ಯಡಿಯೂರಪ್ಪನವರು ಹಾಕಿದ್ರು, ರಾಘವೇಂದ್ರ ಹಾಕಿದ್ರು. ಫೋನಲ್ಲಿ ಆರೋಗ್ಯ ವಿಚಾರಿಸಿದ್ರೆ, ಪತ್ರಿಕೆಗಳಲ್ಲಿ ಶುಭಾಶಯಗಳನ್ನು ಹುಟ್ಟುಹಬ್ಬ ಕೊಟ್ರೆ, ನಾನು ಅವ್ರ ಮೊಮ್ಮಗರ ಮದುವೆಗೆ ಹೋದ್ರೆ, ಇದನ್ನು ರಾಜಕೀಯದ ಬಗ್ಗೆ ಯೋಚನೆ ಮಾಡುವಂತ ದಡ್ರು. ಸ್ನೇಹ ಬೇರೆ, ವಿಶ್ವಾಸ ಬೇರೆ, ರಾಜಕಾರಣ ಬೇರೆ. ಎಲ್ಲಾ ಜಾತಿ, ಎಲ್ಲಾ ರೂಪದ ಜನ ಇವತ್ತು ರಾಷ್ಟ್ರಭಕ್ತ ಬಳಗಕ್ಕೆ ಬಂದು ಸೇರಿರೋದು ನಿಜ ದೊಡ್ಡ ಶಕ್ತಿ ನಮಗೆ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ನಿನ್ನೆ ರಾತ್ರಿ ನಾನು ಇತ್ತೀಚೆಗೆ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳನ್ನ ಭೇಟಿ ಮಾಡಕ್ ಹೋಗಿದ್ವಿ. ನಾನು, ಶಂಕರು, ರಮೇಶ್ ನಾವೆಲ್ಲ ಹೋಗಿದ್ವಿ.
ಹೋದಂಥ ಸಂದರ್ಭದಲ್ಲಿ ಕೇಳಿದೆ ಫೋನಲ್ಲಿ, ಏನೇನೋ ಏನ್ ಕತೆ ಅಂತ. ಹಣ ಬಹಳ ಜನ ಬರಕ್ಕೆ ಇಷ್ಟಪಡ್ತಿದ್ದಾರೆ, ಚುನಾವಣೆ ಅಂತೂ ನಾವು ನಿಮ್ ಜೊತೆಗೇ ಬರ್ತೀವಿ, ಖಂಡಿತ ನಿಮ್ಮನ್ನು ಗೆಲ್ಲಿಸ್ತೀವಿ, ಇದ್ರಲ್ಲಿ ಏನ್ ಅನುಮಾನ ಬೇಡ ಅಂತ ಬಿಜೆಪಿ ಇರೋರು ಫೋನ್ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ರು. ಮತ್ತೆ ಯಾಕೆ ಸೇರಿಸ್ತೀರಿ ಹಿಂದೆ? ನಮ್ಗೆ ಇಲ್ಲಿದ್ರೆ ಒಂದಿಷ್ಟು ಹೋರಾಟ ಮಾಡ್ಬೋದು, ಹಿಂದುತ್ವ ಉಳಿಸ್ಬೋದು ಅನ್ನೋಂಥ ಲೆಕ್ಕದಲ್ಲಿದ್ದೀವಿ ಅನ್ನೋಂಥ ಮಾತು ಹೇಳಿದ್ರು. ಇದು ಆರಂಭ. ಸಿನಿಮಾ ಸ್ಟೈಲಲ್ಲಿ ಏನು ಹೇಳ್ತಾರಲ್ಲ, ಟ್ರೈಲರ್, ಇದು ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೈ.